ಅದು ಮುಂಜಾನೆ ಹೊತ್ತು, ನಿದ್ರೆಯಲ್ಲೂ ಶಕೆ ಅವರನ್ನ ಕಾಡ್ತಿತ್ತು. ಇದೇ ಸಮಯದಲ್ಲಿ ಹೊತ್ತಿದ್ದ ಬೆಂಕಿ ಅವರನ್ನ ಬೆಚ್ಚಿ ಬೀಳಿಸಿತ್ತು. ನೋಡ್ ನೋಡ್ತಾ ಇದ್ದಂತೆ ಧಗಧಗಿಸಿದ ಜ್ವಾಲೆಗೆ ಇಡೀ ಗೋದಾಮು ಸುಟ್ಟು ಭಸ್ಮವಾಗ್ಬಿಡ್ತು.
ಸೊ ಈ ಒಂದು ಇದರಲ್ಲಿ ಯಾರು ಒಂದು ಲೈಫ್ ಲಾಸ್ ಆಗಲಿ, ಯಾರು ಇಂಜೂರ್ಡ್ ಏನು ಆಗಿಲ್ಲ.
ಧಗ್ಗನೆ ಬೆಂಕಿ ಹೊತ್ತಿತ್ತು, ಗೋದಾಮು ಧಗಧಗಿಸಿತ್ತು. ಒಂದಲ್ಲ ಎರಡಲ್ಲ, 7 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಯಿತು. ಬೆಂಕಿ ನಂದಿಸುವಷ್ಟರಲ್ಲಿ ಇಡೀ ಗೋದಾಮು ಸುಟ್ಟು ಭಸ್ಮವಾಗಿತ್ತು. Bengaluru ಹೊರವಲಯದ Byrathi ಬಳಿ ಉಗ್ರಾಣವೊಂದರಲ್ಲಿ ಅಗ್ನಿಜ್ವಾಲೆ ಧಗಧಗಿಸಿತು. ಗಾಯತ್ರಿ ಅಸೋಸಿಯೇಟ್ ಗೋದಾಮಿನಲ್ಲಿ ಬೆಳಗ್ಗೆ 3 ಗಂಟೆ ಹೊತ್ತಲ್ಲಿ ಬೆಂಕಿ ಹೊತ್ತಿತ್ತು. ಕ್ಷಣ ಮಾತ್ರದಲ್ಲಿ ಇಡೀ ಕಟ್ಟಡಕ್ಕೆ ಬೆಂಕಿ ವ್ಯಾಪಿಸಿಬಿಡ್ತು. ಗವಿಗುಡಿಯ ಸಂತೋಷ್ ಅನ್ನೋರಿಗೆ ಸೇರಿದ ಗೋದಾಮಿದು. ಅಗ್ನಿ ಜ್ವಾಲೆಯಿಂದ ತರಕಾರಿ ಸೇರಿದಂತೆ 1 ಕೋಟಿ ಮೌಲ್ಯದ ವಸ್ತುಗಳು ಬೆಂಕಿಗೆ ಆಹುತಿಯಾದವು. 9 ಅಗ್ನಿಶಾಮಕ ವಾಹನಗಳು 7 ಗಂಟೆಗೂ ಅಧಿಕ ಕಾಲ ಕಾರ್ಯಾಚರಣೆ ನಡೆಸಿ ಬೆಂಕಿ ನಂದಿಸಿದವು. ಗೋಡೌನ್ನಲ್ಲಿ ಯಾರೂ ಇಲ್ಲದ ಕಾರಣ ಪ್ರಾಣಾಪಾಯ ತಪ್ಪಿದೆ.
9 ಫೈರ್ ಇಂಜಿನು, 80 ಜನ ಆಫೀಸರ್ ಸ್ಟಾಫು ಮತ್ತು ಹಾಗೆ ಒಂದು SDRF ತಂಡ ಬಂದು ಬೆಂಕಿನ ಕಂಟ್ರೋಲ್ ತೊಗೊಂಡು ಎಲ್ಲೂ ಸ್ಪ್ರೆಡ್ ಆಗದೆ ಇರೋಗೆ, ಹಿಂದೆ 2 ಮನೆ ಇತ್ತು, ಆ ಮನೆಗೆ ಯಾವುದೇ ರೀತಿ ತೊಂದರೆ ಆಗದೆ ಇರ್ತಾಗೆ ಫೈರ್ ಸ್ಪ್ರೆಡ್ ಆಗ್ತಾ ಇರೋಗೆ ಬೆಂಕಿನ ಕಂಪ್ಲೀಟ್ ಕಂಟ್ರೋಲ್ ಮಾಡಿದ್ದಾರೆ. ನಂತರ JCB ಸಹಾಯದಿಂದ ವಾಲ್ನ ಕೆಳಗಡೆ ಬೀಳಿಸಿ ಒಳಗಡೆ ಎಂಟ್ರಾಗಿ ಈಗ ಕಂಪ್ಲೀಟ್ ಒಳಗಡೆ ಫೈರ್ ಎಲ್ಲ ಕಂಟ್ರೋಲ್ ಆಗಿದೆ.
ಇನ್ನು ಜಲಕ್ಷಾಮದಿಂದ ಜನ ವಿಲವಿಲ ಅಂತಿದ್ದಾರೆ. ಇದೀಗ ಅಗ್ನಿಶಾಮಕ ದಳ ಸಿಬ್ಬಂದಿಗೂ ನೀರಿನ ಬವಣೆಯ ಬಿಸಿ ತಟ್ಟಿದೆ. ಯಾಕಂದ್ರೆ Byrathi ಯಲ್ಲಿ ಸಂಭವಿಸಿದ ಅಗ್ನಿ ಅವಘಡದಲ್ಲಿ ಸ್ವಿಮ್ಮಿಂಗ್ ಪೂಲ್ ನೀರಿನಿಂದ ಬೆಂಕಿ ಆರಿಸಿದ್ರು. ಹೀಗಾಗಿ ತುರ್ತು ಸಂದರ್ಭಗಳಲ್ಲಿ ಅಗ್ನಿಶಾಮಕ ದಳಕ್ಕೆ ನೀರು ಲಭ್ಯವಾಗುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಆದ್ರೆ ಅವಘಡ ನಡೆದಾಗ ಅಕ್ಕಪಕ್ಕದಲ್ಲಿ ಜಲಮೂಲ ಹುಡುಕೋದೆ ಸಮಸ್ಯೆ ಆಗ್ತಿದೆ ಅಂತ ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಮಹಾನಿರ್ದೇಶಕರು ಜಲಬವಣೆಯನ್ನ ಬಿಚ್ಚಿಟ್ಟಿದ್ದಾರೆ.
ಹೌದು, ಅಗ್ನಿ ಅನಾಹುತ ಜಾಸ್ತಿ ಆದಾಗ ಕೆಲವು ಕಡೆ ಜಾಸ್ತಿ ಭಾಳ ತೀವ್ರತರ ಬೇಸಿಗೆಗಾಲ ಇರೋದ್ರಿಂದ, ಸೆಕೆ ಜಾಸ್ತಿ ಇರೋದ್ರಿಂದ ಕೆಲವು ಕಡೆ ವಾಟರ್ ಇದು ಟ್ಯಾಂಕ್ಗಳು ಒಣಗ್ಬೋದು, ಇಲ್ಲ ಅಂದರೆ ನಮ್ಮ ಬೋರ್ವೆಲ್ಗಳು ಒಣಗ್ಬೋದು. ಆವಾಗ ನಮಗೆ ಈ ಬಗ್ಗೆ ಒಂದು ಯೋಚನೆ ಮಾಡಬೇಕಾಗುತ್ತೆ.
ಏನೇ ಹೇಳಿ, ಬಿಸಿಲ ಜಳಕ್ಕೆ ಅಗ್ನಿ ಅವಘಡಗಳು ಸಂಭವಿಸ್ತಿವೆ. ಈ ನಡುವೆ ಜಲಬವಣೆಯೂ ಕೂಡ ದೊಡ್ಡ ತಲೆನೋವು ತಂದಿದೆ. ದೇವನಹಳ್ಳಿಯಿಂದ ನವೀನ್ ಜೊತೆ ಶಾಂತಮೂರ್ತಿ, TV9 Bengaluru.